ಹಾಯ್, ಹಲೋ, ನಮಸ್ಕಾರ. ಬ್ರ್ಯಾಂಡ್ ಬೆಂಗಳೂರಿಗೆ ಸ್ವಾಗತ. ನಾನು ಆದರ್ಶಿನಿ. ಮೊದಲಿಗೆ ಈ ಕ್ಷಣದ ಟಾಪ್ ಸ್ಟೋರೀಸ್. ಸಿಲಿಕಾನ್ ಸಿಟಿಯಲ್ಲಿ ಸಿನಿಮಾ ಸ್ಟೈಲ್ ದರೋಡೆ, ಟ್ಯಾಕ್ಸ್ ಆಫೀಸರ್ ಸೋಗಿನಲ್ಲಿ preplanned robbery, ಏಳು ಕೋಟಿ ಹನ್ನೊಂದು ಲಕ್ಷ ದೋಚಿ ಖದೀಮರು ಪರಾರಿ. ವಿಘ್ನೇಶ್ವರನ ಮುಂದೆ ಹರಿತು ರಕ್ತದೋಕುಳಿ, ಮಗಳ ಕುತ್ತಿಗೆಗೆ ತಾಯಿಯಿಂದಲೇ ಕೊಳಲಿ, ಕಾರ್ತಿಕ ಮಾಸದಲ್ಲಿ ಹೆತ್ತಮ್ಮನಿಂದಲೇ ಬಲಿ. ಜಡ್ಜ್ ಮುಂದೆ ಮತ್ತೆ ದರ್ಶನ್ ಕಂಪ್ಲೇಂಟ್, ತುಂಬಾ ಚಳಿ ಸರ್, ಪ್ಲೀಸ್ ಕಂಬಳಿ ಕೊಡಿ ಅಂತ ರಿಕ್ವೆಸ್ಟ್. ಇತ್ತ ಧನ್ವೀರಾಯ್ತು ವಿಜಯಲಕ್ಷ್ಮಿಗೆ ನೋಟಿಸ್. ಮಂತ್ರಿ ಮಾಲ್ಗೆ ಮತ್ತೆ ಬೀಗ, ಟ್ಯಾಕ್ಸ್ ಕಟ್ಟದೆ ಮ್ಯಾನೇಜ್ಮೆಂಟ್ ಕಳ್ಳಾಟ, ಸೀಲ್ ಮಾಡಿ ಬಿಸಿ ಮುಟ್ಟಿಸಿದ ಜಿಬಿಎ ಆಫೀಸರ್ಸ್. ಎಂಟು ವರ್ಷದ ಮಗು ಹೊಟ್ಟೆಯಲ್ಲಿ ಕೆಜಿಗಟ್ಟಲೆ ಕೂದಲು, ಕೇಶರಾಶಿ ಕಂಡು ವೈದ್ಯರೇ ಶಾಕ್, ಪೋಷಕರೇ ಎಚ್ಚರ, ಇದೊಂದು ಅಪರೂಪದ ಡಿಸೀಸ್. ಮನಿ ಹೀಸ್ಟ್, ತುನಿಪುರ್ಗಳಂತಹ ಸಾಕಷ್ಟು ಸಿನಿಮಾಗಳಲ್ಲಿ ಥ್ರಿಲ್ಲಿಂಗ್ ರಾಬರಿ ಸ್ಟೋರಿಗಳನ್ನ ನೀವೆಲ್ಲ ನೋಡೇ ಇರ್ತೀರಾ. ಆದರೆ ತೇಟ್ ಹಾಲಿವುಡ್ ಸಿನಿಮಾ ಸ್ಟೈಲ್ನಲ್ಲೇ ಇಂದು ಬೆಂಗಳೂರಿನ ಸಿಟಿ ಸೆಂಟರ್ನಲ್ಲಿ ಖದೀಮರು ಕೋಟಿ ಕೋಟಿ ದರೋಡೆ ಮಾಡಿ ಎಸ್ಕೇಪ್ ಆಗಿದ್ದಾರೆ.
ಟ್ಯಾಕ್ಸ್ ಆಫೀಸರ್ ಸೋಗಿನಲ್ಲಿ ಬಂದು ಏಳು ಕೋಟಿ ದರೋಡೆ. ಸಿನಿಮಾ ಶೈಲಿಯಲ್ಲಿ ರಾಬರಿ, ಬೆಂಗಳೂರು ಮಂದಿ ಶಾಕ್. ಎಟಿಎಂಗಳಿಗೆ ಹಣ ತುಂಬಲು ಹೊರಟಿದ್ದ ವಾಹನವನ್ನ ಬೆನ್ನತ್ತಿದ ದರೋಡೆಕೋರರ ಗುಂಪು ಸಿನಿಮಾ ಸ್ಟೈಲ್ನಲ್ಲಿ ಬರೋಬ್ಬರಿ ಏಳು ಕೋಟಿ ಹನ್ನೊಂದು ಲಕ್ಷ ರೂಪಾಯಿ ದೋಚಿ ಎಸ್ಕೇಪ್ ಆಗಿದ್ದಾರೆ. ಮಧ್ಯಾಹ್ನ ಹನ್ನೆರಡು ಮೂವತ್ತರ ಸಮಯ. ಸಿಎಂಎಸ್ ಕನೆಕ್ಟ್ ಸರ್ವಿಸ್ ಏಜೆನ್ಸಿಗೆ ಸೇರಿದ ವಾಹನ ಜೆಪಿ ನಗರ ಬ್ಯಾಂಕ್ನಿಂದ ಹಣ ತುಂಬಿಕೊಂಡು ಅಶೋಕ ಪಿಲ್ಲರ್ ಮಾರ್ಗವಾಗಿ ಹೊರಟಿತ್ತು. ಅದೇ ವೇಳೆ ವಾಹನವನ್ನ ಚೇಸ್ ಮಾಡಿ ಬಂದ ಇನೋವಾ ಕಾರೊಂದು ಅಶೋಕ ಪಿಲ್ಲರ್ ಬಳಿ ಸಿನಿಮಾ ಸ್ಟೈಲ್ನಲ್ಲೇ ಅಡ್ಡಗಟ್ಟಿತ್ತು.
ಬಳಿಕ ನಾವು ಸೆಂಟ್ರಲ್ ಟ್ಯಾಕ್ಸ್ ಆಫೀಸರ್ಸ್, ನಿಮ್ಮ ಇನ್ವಾಯ್ಸ್ ಕೊಡಿ ಅಂತ ಕೇಳಿದ್ದಾರೆ. ಹಣ ಟ್ಯಾಲಿ ಮಾಡಬೇಕು ಅಂತ ಸಿಎಂಎಸ್ ವಾಹನದಲ್ಲಿದ್ದ ಕ್ಯಾಶಿಯರ್ ಅನ್ನ ಇನೋವಾದಲ್ಲಿ ಕೂರಿಸಿಕೊಂಡ್ರೆ ಇನೋವಾ ಕಾರಿನಲ್ಲಿದ್ದ ಒಬ್ಬ ಸಿಎಂಎಸ್ ವಾಹನವನ್ನ ಚಾಲನೆ ಮಾಡಿಕೊಂಡು ನಿಮಾನ್ಸ್ ರಸ್ತೆ ಮಾರ್ಗವಾಗಿ ಪ್ರಯಾಣ ಬೆಳೆಸಿದ್ರು. ನಂತರ ಡೈರಿ ಸರ್ಕಲ್ ಫ್ಲೈಓವರ್ ಮೇಲೆ ಹೋಗ್ತಾ ಇದ್ದಂತೆ ಸಿಎಂಎಸ್ ವಾಹನದಲ್ಲಿದ್ದವರ ಫೋನ್ಗಳನ್ನ ಕಸಿದುಕೊಂಡು ವಾಹನದಲ್ಲಿದ್ದ ಎಲ್ಲಾ ಹಣವನ್ನ ಇನೋವಾ ಕಾರಿನಲ್ಲಿ ತುಂಬಿಕೊಂಡು ಎಸ್ಕೇಪ್ ಆಗಿದ್ದಾರೆ. ಬಳಿಕ ಸಿಎಂಎಸ್ ಸಿಬ್ಬಂದಿ ನಡೆದ ಘಟನೆ ಬಗ್ಗೆ ಮಾಹಿತಿ ನೀಡಿದ್ದು, ಅವರು ಪೊಲೀಸ್ ಕಂಟ್ರೋಲ್ ರೂಮ್ಗೆ ಮಾಹಿತಿ ನೀಡಿದ್ದಾರೆ. ಸ್ಥಳಕ್ಕೆ ದೌಡಾಯಿಸಿದ ಸಿದ್ದಾಪುರ ಪೊಲೀಸರು ಪರಿಶೀಲನೆ ನಡೆಸಿ ದರೋಡೆಕೋರರ ಪತ್ತೆಗೆ ಮೂರು ವಿಶೇಷ ತಂಡಗಳನ್ನು ರಚನೆ ಮಾಡಿ ಅಖಾಡಕ್ಕೆ ಇಳಿದಿದ್ದಾರೆ. ಪೊಲೀಸರಿಗೆ ಸಿಎಂಎಸ್ ಸಿಬ್ಬಂದಿಯ ಮೇಲೂ ಅನುಮಾನ ಗಾಢವಾಗಿ ಕಾಡ್ತಿದೆ. ಯಾಕಂದ್ರೆ ದರೋಡೆಯ ಟೈಮ್ ಲೈನ್ ನೋಡೋದಾದ್ರೆ ಮಧ್ಯಾಹ್ನ ಹನ್ನೆರಡು ಮೂವತ್ತಕ್ಕೆ ಹಣ ತುಂಬಿದ ವಾಹನ ಬ್ಯಾಂಕ್ನಿಂದ ಹೊರಗೆ ಬಂದಿದೆ. ಒಂದು ಗಂಟೆ ಸುಮಾರಿಗೆ ಅಶೋಕ ಪಿಲ್ಲರ್ ಬಳಿ ರಾಬರ್ಸ್ ಗ್ಯಾಂಗ್ ವಾಹನ ಅಡ್ಡಗಟ್ಟಿದ್ದಾರೆ. ಒಂದು ಹದಿನೈದರ ಸುಮಾರಿಗೆ ಡೈರಿ ಸರ್ಕಲ್ ಬಳಿ ವಾಹನ ನಿಲ್ಲಿಸಿ ಹಣ ಶಿಫ್ಟ್ ಮಾಡಲಾಗಿದೆ. ಒಂದು ಮೂವತ್ತೆಂಟರಲ್ಲಿ ಈಜಿಪುರ ಮಾರ್ಗವಾಗಿ ಹಣ ದೋಚಿದ ಇನೋವಾ ಕಾರ್ ಸಂಚಾರ ಮಾಡುತ್ತೆ. ಎರಡು ಗಂಟೆ ಮೂವತ್ತು ನಿಮಿಷಕ್ಕೆ ಹೊಸಕೋಟೆ ಬಳಿ ಯೂ ಟರ್ನ್ ಪಡೆದು ಅತ್ತಿಬೆಲೆ ಮಾರ್ಗವಾಗಿ ಸಂಚಾರ ಮಾಡುತ್ತೆ. ಪೊಲೀಸ್ ಕಂಟ್ರೋಲ್ ರೂಮ್ಗೆ ಮಾಹಿತಿ ನೀಡಿರೋದು ಹೆಚ್ಚು ಕಡಿಮೆ ಒಂದು ಗಂಟೆ ತಡವಾಗಿ ಅನ್ನೋದು ಬೆಳಕಿಗೆ ಬಂದಿದೆ. ಅದರ ಜೊತೆಗೆ ಭದ್ರತಾ ಸಿಬ್ಬಂದಿ ಇಬ್ಬರಿದ್ರೂ ತಮ್ಮ ಬಳಿ ಇದ್ದ ಬಂದೂಕುಗಳನ್ನ ಬಳಕೆ ಮಾಡಿಲ್ಲ. ಜೊತೆಗೆ ಪೊಲೀಸರ ತನಿಖೆ ವೇಳೆ ಅಸ್ಪಷ್ಟವಾದ ಹೇಳಿಕೆ ನೀಡುತ್ತಿದ್ದಾರೆ ಅನ್ನೋ ಮಾಹಿತಿ ಸಿಕ್ಕಿದೆ. ಇವೆಲ್ಲವನ್ನ ನೋಡಿದಾಗ ಈ ದರೋಡೆಯಲ್ಲಿ ಸಿಬ್ಬಂದಿ ಕೈವಾಡವಿರೋ ಬಗ್ಗೆ ಅನುಮಾನ ಮೂಡಿದ್ದು, ಚಾಲಕ ಸೇರಿ ಸಿಬ್ಬಂದಿಯನ್ನ ತೀವ್ರವಾಗಿ ವಿಚಾರಣೆ ನಡೆಸಲಾಗ್ತಿದೆ.
ಆಸ್ ಆಫ್ ನಾವು ಏಳು ಕೋಟಿ ಅಂದಾಜು ಅದು ಅಮೌಂಟ್ ಹೋಗಿದೆ ಅಂತ ಮಾಹಿತಿ ಬಂದಿದೆ. ಆದರೆ ಇನ್ನೂ ವೆರಿಫೈ ಆಗ್ತಾ ಇದೆ. ಯಾಕಂದರೆ ಯಾರು ಡ್ರೈವರ್ ಯಾರಿದ್ದಾರೆ ಅವ್ರು ಕರೆಕ್ಟಾಗಿ ಮಾಹಿತಿ ಹೇಳ್ತಾ ಇಲ್ಲ. ನಮ್ಮ ಟೀಮ್ಸ್ ಅವರು ಇಷ್ಟೇ ಮಾಹಿತಿ ಅದಾದ ಮೇಲೆ ನಾವು ಎಂಟೈರ್ ಸಿಟಿಯಲ್ಲಿ ನಾಕಾಬಂದಿ ಮಾಡಿದ್ದೀವಿ. ನಮ್ಮ ಪ್ರಯತ್ನ ನಾವು ಮಾಡ್ತಾ ಇದ್ದೀವಿ ಫಿಸಿಕ್ಲಿ ಹಿಡಿಲಿಕ್ಕೆ. ನಮ್ಮ ಟೀಮ್ಸ್ ಎಲ್ಲ ಕಡೆ ಸ್ಪ್ರೆಡ್ ಔಟ್ ಆಗಿದ್ದಾರೆ. ಅದರಲ್ಲಿ ಬೇರೆ ಬೇರೆ ಥರ ಟೀಮ್ಸ್ ಕೂಡ ಮಾಡಿದ್ದೀವಿ. ಫಿಸಿಕಲಿ ಗ್ರೌಂಡಲ್ಲಿ ಕೆಲವು ಇದ್ದಾರೆ, ಕೆಲವು ನಮ್ಮ ಕಂಟ್ರೋಲ್ ರೂಮಲ್ಲಿ ಇದ್ದಾರೆ, ಕಂಟ್ರೋಲ್ ಬೇರೆ ಬೇರೆ ಟೆಕ್ನಿಕಲ್ ವಿಂಗ್ಸ್ ಅವರು ಎಲ್ಲ ಕೆಲಸ ಮಾಡ್ತಾ ಇದ್ದಾರೆ.
ಇನ್ನು ದರೋಡೆಕೋರರ ಕೃತ್ಯಕ್ಕೆ ಬಳಕೆ ಮಾಡಿರುವ ವಾಹನಕ್ಕೆ ನಕಲಿ ನಂಬರ್ ಬಳಸಿದ್ದಾರೆ. ಇನೋವಾ ಕಾರಿಗೆ ಸ್ವಿಫ್ಟ್ ಡಿಸೈರ್ ಕಾರಿನ ನಂಬರ್ ಪ್ಲೇಟ್ ಬಳಸಿ ಪ್ರೀ ಪ್ಲಾನ್ಡ್ ಆಗಿ ತಾವಂದುಕೊಂಡ ಕೆಲಸವನ್ನ ಸಲೀಸಾಗಿ ಮಾಡಿದ್ದಾರೆ.
ಆದ್ರೆ ಅವರನ್ನ ಹೇಗಾದ್ರೂ ಪತ್ತೆ ಮಾಡಬೇಕು ಅಂತ ಫೀಲ್ಡ್ಗಿಳಿದಿರೋ ಪೊಲೀಸರು ಮೊದಲಿಗೆ ಸಿಟಿ ಹಾಗೂ ಸಿಟಿ ಔಟ್ಸ್ಕರ್ಟ್ಗಳಲ್ಲಿ ನಾಕಾಬಂದಿ ಹಾಕಿ ಆರೋಪಿಗಳು ಸಿಟಿ ಬಿಟ್ಟು ತೆರಳದಂತೆ ಎಚ್ಚರ ವಹಿಸಿ ಎಲ್ಲ ವಾಹನಗಳನ್ನ ತಪಾಸಣೆ ಮಾಡ್ತಿದ್ದಾರೆ. ಜೊತೆಗೆ ಸಿಸಿಟಿವಿ ಮಾನಿಟರಿಂಗ್ ಮಾಡ್ತಾ ಇನೋವಾ ಕಾರಿನ ಪ್ರತಿ ಮೂವ್ಮೆಂಟ್ ಮೇಲೆ ನಿಗಾ ವಹಿಸಲಾಗಿದೆ. ಸಿಕ್ಕ ಮಾಹಿತಿ ಪ್ರಕಾರ ಹಣ ದೋಚಿರೋ ವಾಹನ ಹೊಸಕೋಟೆ ಮಾರ್ಗವಾಗಿ ಅತ್ತಿಬೆಲೆಯತ್ತ ಹೋಗಿದೆ ಅಂತ ಗೊತ್ತಾಗಿದ್ದು ತೀವ್ರ ಹುಡುಕಾಟ ನಡೆಸುತ್ತಿದ್ದಾರೆ. Crime bureau, Guarantee News.
ಹಾಡಗಲೇ ನಡು ರಸ್ತೆಯಲ್ಲೇ ಸಿನಿಮಾ ಸ್ಟೈಲ್ನಲ್ಲಿ ರಾಬರಿ ಆಗಿದೆ. ಹೌದು, ಸಿಲಿಕಾನ್ ಸಿಟಿ ರಾಬರಿ ಕೇಸ್ನಲ್ಲಿ ಈಗೊಂದು ಮೇಜರ್ ಅಪ್ಡೇಟ್ ದೊರಕ್ತಾ ಇದೆ. ದುಡ್ಡು ಅಬೇಸ್ ಮಾಡಿರೋ ಕಾರಿನ ಬಗ್ಗೆ ಸಿಕ್ಕೇ ಬಿಡ್ತಾ ಸುಳಿವು. ಹೌದು, ತಮಿಳುನಾಡಿನ ಹೊಸೂರು ಕಡೆಯಿಂದ ಬರ್ತಿದ್ಯಂತೆ ಕಾರು ಅನ್ನುವಂತಹ ಮಾಹಿತಿ ಈಗ ಸಿಗ್ತಾ ಇದೆ. ಆನೇಕಲ್ ಮಾರ್ಗವಾಗಿ ಕಾರು ಬರುತ್ತಿರುವಂತಹ ಮಾಹಿತಿ ಲಭ್ಯವಾಗಿದೆ. ಸೊ ಚೆಕ್ ಪೋಸ್ಟ್ಗಳಲ್ಲಿ ಪೊಲೀಸರು ನಾಕಾಬಂದಿಯನ್ನ ಹಾಕಿದ್ದಾರೆ. ಸೊ ವಾಹನಗಳ ಚೆಕಿಂಗ್ ಈ ಅತ್ತಿಬೆಲೆ, ಆನೇಕಲ್ಲು ಮತ್ತೆ ಸರ್ಜಾಪುರ್ ಕಡೆಯಿಂದ ಯಾವುದೇ ವಾಹನ ಬರ್ತಿದ್ರು ಪೊಲೀಸರು ಹೈ ಅಲರ್ಟ್ ಆಗಿ ಚೆಕಿಂಗ್ ಪ್ರೋಸೆಸ್ನ ಮಾಡ್ತಿದ್ದಾರೆ. ಸೊ ಎಲ್ಲಾ ಕಾರುಗಳನ್ನ ಪರಿಶೀಲನೆ ನಡೆಸ್ತಿದ್ದಾರೆ ಪೊಲೀಸರು. ಸೊ ಚೆಕ್ ಪೋಸ್ಟ್ಗಳಲ್ಲಿ ಹದ್ದಿನ ಕಣ್ಣನ್ನಿಟ್ಟಿದ್ದಾರೆ ಪೊಲೀಸರು. ಹಾಡಗಲೇ ನಡು ರಸ್ತೆಯಲ್ಲೇ ಸಿನಿಮಾ ಸ್ಟೈಲಲ್ಲಿ ರಾಬರಿ. ಅಪ್ಪ, ಈ ರಾಬರಿ ನೋಡಿದ್ರೆ ಯಾವುದೋ ಸಿನಿಮಾನ ಡಿಟೋ ಕಾಪಿ ಮಾಡ್ದಂಗೆ ಅನ್ಸುತ್ತೆ. ಅಂಥ ರಾಬರಿ ಇವತ್ತು ನಮ್ಮ ಬೆಂಗಳೂರಿನಲ್ಲಾಗಿದೆ. ಸೊ ಸಿಲಿಕಾನ್ ಸಿಟಿ ರಾಬರಿ ಕೇಸ್ನಲ್ಲಿ ಒಂದು ಮೇಜರ್ ಅಪ್ಡೇಟ್ ಈಗ ಸಿಗ್ತಾ ಇದೆ. ಏನಪ್ಪಾ ಅಂದ್ರೆ ಅದು ದುಡ್ಡು ಅಬೇಸ್ ಮಾಡಿರೋ ಕಾರಿನ ಬಗ್ಗೆ ಮಾಹಿತಿ ಸಿಕ್ಕೇ ಬಿಡ್ತಾ ಅನ್ನುವಂತಹ ಸುಳಿವು ಸಿಗ್ತಾ ಅನ್ನುವಂತಹ ಸುಳಿವು ಈಗ ಹೊರ ಬರ್ತಾ ಇದೆ. ತಮಿಳುನಾಡಿನ ಹೊಸೂರು ಕಡೆಯಿಂದ ಬರ್ತಿದ್ಯಂತೆ ಕಾರು. ಸೊ ಆನೇಕಲ್ ಮಾರ್ಗವಾಗಿ ಕಾರು ಬರ್ತಿರುವಂತಹ ಮಾಹಿತಿಗಳು ಸದ್ಯಕ್ಕೆ ಲಭ್ಯವಾಗಿದೆ. ಸೊ ಚೆಕ್ ಪೋಸ್ಟ್ಗಳಲ್ಲಿ ಪೊಲೀಸರು ನಾಕಾಬಂದಿ ಹಾಕಿದ್ದಾರೆ. ವಾಹನಗಳ ಚೆಕ್ಕಿಂಗ್ ಚುರುಕಾಗಿ ಸಾಗ್ತಾ ಇದೆ. ಅತ್ತಿಬೆಲೆ, ಆನೇಕಲ್ಲು, ಸರ್ಜಾಪುರ ಕಡೆಗಳಿಂದ ಯಾವುದೇ ವಾಹನ ಬಂದರೂ ಪೊಲೀಸರು ಹೈ ಅಲರ್ಟ್ ಆಗಿದ್ದಾರೆ. ಇವತ್ತು ಬೆಳಗಿನ ಜಾವ ನಾಲ್ಕು ಗಂಟೆ ಸಮಯ ಶಿವನ ದೇವಸ್ಥಾನಕ್ಕೆ ಮಗಳನ್ನ ಕರ್ಕೊಂಡು ಹೋಗಿದ್ದ ತಾಯಿ ಗಣಪತಿ ಮುಂದೆ ಪೂಜೆಗೆ ಕುಳಿತಿದ್ಲು. ಇಬ್ರು ಪೂಜೆಯಲ್ಲಿ ಭಾಗಿಯಾಗಿದ್ರು. ಆದ್ರೆ ಮಗಳು ತಲೆಬಾಗಿ ನಮಸ್ಕರಿಸ್ತಿದ್ದಾಗ್ಲೇ ತಾಯಿ ಮಗಳ ಕುತ್ತಿಗೆ ಕತ್ತರಿಸಿದ್ದಾಳೆ. ಅಷ್ಟಕ್ಕೂ ಜನ್ಮ ಕೊಟ್ಟ ತಾಯಿ ಇಷ್ಟು ಕ್ರೂರಿ ಆಗಿದ್ದಾದ್ರೂ ಹೇಗೆ ಅಂತೀರಾ? ಏನಿದು ಕತೆ ಹೇಳ್ತೀವಿ ಈ ಸ್ಟೋರಿನಲ್ಲಿ.
ವಿಘ್ನೇಶ್ವರನ ಮುಂದೆ ಹರಿಯಿತು ರಕ್ತದೋಕುಳಿ. ಹೆತ್ತ ಮಗಳ ಕುತ್ತಿಗೆಗೆ ತಾಯಿಯಿಂದಲೇ ಮಚ್ಚೇಟು.
ಇಂದು ಬೆಳಂಬೆಳಗ್ಗೆ ವಿಘ್ನ ವಿನಾಯಕನ ಮುಂದೆ ರಕ್ತದೋಕುಳಿ ಹರಿದಿದೆ. ಪೂಜೆಗೆ ಅಂತ ಮಗಳನ್ನ ದೇವಸ್ಥಾನಕ್ಕೆ ಕರೆ ತಂದಿದ್ದ ತಾಯಿ ಹೆತ್ತ ಮಗಳು ತಲೆಬಾಗಿ ನಮಸ್ಕರಿಸುವಾಗಲೇ ಮಚ್ಚಿನಿಂದ ಕುತ್ತಿಗೆ ಕತ್ತರಿಸಿದ್ದಾಳೆ. ಅಂದಹಾಗೆ ಇಂಥದ್ದೊಂದು ಆಘಾತಕಾರಿ ಘಟನೆ ನಡೆದಿರೋದು ಬೆಂಗಳೂರಿನ ಸಂಪಿಗೆಹಳ್ಳಿ ಪೊಲೀಸ್ ಠಾಣಾ ವ್ಯಾಪ್ತಿಯ ಅಗ್ರಹಾರ ಲೇಔಟ್ನಲ್ಲಿರೋ ಹರಿಹರ ದೇವಸ್ಥಾನದಲ್ಲಿ. ಅಂದಹಾಗೆ ಮಗಳ ಕುತ್ತಿಗೆಯನ್ನೇ ಕತ್ತರಿಸಲು ಮುಂದಾಗಿದ್ದ ಈ ಮಹಾತಾಯಿಯ ಹೆಸರು ಸುಜಾತ. ಹಲವು ವರ್ಷಗಳಿಂದ ಇದೇ ಅಗ್ರಹಾರ ಲೇಔಟ್ನಲ್ಲಿರೋ ಈ ಮನೆಯಲ್ಲಿ ವಾಸವಿದ್ದ ಸುಜಾತ ಇಪ್ಪತ್ತೆರಡು ವರ್ಷದ ತನ್ನ ಮಗಳನ್ನ ಆನೇಕಲ್ನ ನಿವಾಸಿ ಸೋಮಶೇಖರ್ ಎಂಬಾತನಿಗೆ ಕೊಟ್ಟು ಮದುವೆ ಮಾಡಿದ್ಲು. ಕಳೆದ ಎರಡು ಮೂರು ದಿನಗಳ ಹಿಂದಷ್ಟೇ ಮಗಳನ್ನ ಮನೆಗೆ ಕರೆಸಿಕೊಂಡಿದ್ದ ಸುಜಾತ ಇವತ್ತು ತಮ್ಮ ಮನೆಯಿಂದ ಅರ್ಧ ಕಿಲೋಮೀಟರ್ನಷ್ಟು ದೂರ ಇರೋ ಹರಿಹರ ದೇವಸ್ಥಾನಕ್ಕೆ ಪೂಜೆಗೆ ಅಂತ ಕರೆದುಕೊಂಡು ಹೋಗಿದ್ಲು. ಬೆಳಗಿನ ಜಾವ ನಾಲ್ಕು ಗಂಟೆಗೆ ದೇವಸ್ಥಾನದ ಗಣೇಶ ಮೂರ್ತಿ ಮುಂದೆ ಪೂಜೆ ನೆರವೇರಿಸಿದ್ದ ಸುಜಾತ ತಲೆಬಾಗಿ ನಮಸ್ಕರಿಸುತ್ತಿದ್ದ ರಮ್ಯಾ ಕುತ್ತಿಗೆಯನ್ನ ಮಚ್ಚಿನಿಂದ ಕೊಚ್ಚಿ ಅಲ್ಲಿಂದ ಎಸ್ಕೇಪ್ ಆಗಿದ್ಲು. ಸ್ಥಳೀಯರು ಪೊಲೀಸರ ಸಹಾಯದಿಂದ ಆಸ್ಪತ್ರೆಗೆ ದಾಖಲಾದ ರಮ್ಯಾ ಚಿಕಿತ್ಸೆ ಪಡೆಯುತ್ತಿದ್ದಾಳೆ.
ಇದು ಬೆಳಗಿನ ಜಾವ ತಾಯಿ ಮತ್ತೆ ಮಗಳು ದೇವಸ್ಥಾನದ ಬಳಿ ಬಂದಿದ್ದಾರೆ. ತಾಯಿ ಮತ್ತೆ ಮಗಳು ದೇವಸ್ಥಾನದ ಬಳಿ ಬಂದಿದ್ದಾರೆ. ಅದು ನಮಗೆ ಇದುವರೆಗೆ ತನಿಖೆಯಿಂದ ಕಂಡು ಬಂದಿದೆ. ತದನಂತರ ಏನಾಗಿದೆ, ಬೆಳಗಿನ ಜಾವ ಮಗಳು ಕುತ್ತಿಗೆಯನ್ನ ಕುಯ್ದಂತಹ ಸ್ಥಿತಿಯಲ್ಲಿ ದೇವಸ್ಥಾನ ಮುಂದೆ ಬಿದ್ದಿರ್ತಾಳೆ. ಅದನ್ನ ನೋಡಿದಂತಹ ನಮ್ಮ ಸ್ಥಳೀಯರು ಮತ್ತೆ ನಮ್ಮ ಹೊಯ್ಸಳ ಪೊಲೀಸ್ನವರು ಕೂಡಲೇ ಆಸ್ಪತ್ರೆಗೆ ದಾಖಲಿಸಿ ಚಿಕಿತ್ಸೆಯನ್ನ ಕೊಡಿಸಿರ್ತಾರೆ. ಚಿಕಿತ್ಸೆ ಮುಂದುವರೆದಿದೆ.
ಇನ್ನು ತನಿಖೆ ಮುಂದುವರಿಸಿದ್ದ ಪೊಲೀಸರಿಗೆ ಮಾಟ ಮಂತ್ರದ ವಾಸನೆ ಸಿಕ್ಕಿದೆ. ಇನ್ನು ಶಾಕಿಂಗ್ ಅಂದ್ರೆ ಸಿಸಿಟಿವಿ ಪರಿಶೀಲನೆ ವೇಳೆ ರಮ್ಯಾಳೆ ಸ್ವತಃ ಮಚ್ಚುಗಳನ್ನ ಹಿಡ್ಕೊಂಡು ದೇವಸ್ಥಾನಕ್ಕೆ ಬಂದಿದ್ಲು ಅನ್ನೋದು ಗೊತ್ತಾಗಿದೆ. ಈತ ಸುಜಾತಳನ್ನ ಬಂಧಿಸಿದ ಪೊಲೀಸರಿಗೆ ಆಕೆಯ ಹಣೆ ಹಾಗೂ ಕತ್ತಿಗೆ ಮಚ್ಚಿನ ಏಟುಗಳು ಬಿದ್ದಿರೋದು ಗೊತ್ತಾಗಿದೆ. ಹೀಗಾಗಿ ಇಬ್ಬರು ಪರಸ್ಪರ ಒಪ್ಪಿಗೆ ಮೇರೆಗೆ ಬಲಿಯಾಗಲು ದೇವಸ್ಥಾನಕ್ಕೆ ಬಂದಿದ್ರ ಅನ್ನೋ ಶಂಕೆ ಮೂಡಿದೆ.
ಇವತ್ತು ಲಕ್ಷ ದೀಪೋತ್ಸವ ಇತ್ತು. ಸಂಜೆ ಆರರಿಂದ ಎಂಟು ಗಂಟೆವರೆಗೂ ದೀಪೋತ್ಸವ ಕಾರ್ಯಕ್ರಮ ಇತ್ತು. ಏನು ಈ ಸುಜಾತ ಅನ್ನೋ ಮಹಿಳೆ ಇದೇ ಗ್ರಾಮದ ಇಪ್ಪತ್ತನೇ ಕ್ರಾಸ್ನಲ್ಲಿರ್ತಕ್ಕಂಥ ಒಂದು ಮಹಿಳೆ. ಆ ಮಹಿಳೆ ಪ್ರತಿದಿನ ಸುಮಾರು ತಿಂಗಳುಗಳಿಂದ ಪ್ರತಿದಿನ ಬೆಳಗಿನ ಜಾವ ನಾಲ್ಕು ಗಂಟೆ ನಾಲ್ಕೂವರೆಗೆ ಬಂದು ಈ ದೇವಸ್ಥಾನದಲ್ಲಿ ಪೂಜೆ ಮಾಡ್ಕೊಂಡು ಹೋಗ್ತಾ ಇದ್ಲು.
ಈ ಕೇಸ್ನಲ್ಲಿ ನರಬಲಿ ನಡೆದಿತ್ತ ಅಥವಾ ಇಬ್ಬರು ಬಲಿಯಾಗಲು ಮುಂದಾಗಿದ್ರ ಅನ್ನೋ ಹತ್ತಾರು ಅನುಮಾನಗಳು ಶುರುವಾಗಿದ್ದು ತನಿಖೆ ನಂತರವೇ ಸತ್ಯಾಸತ್ಯತೆ ಗೊತ್ತಾಗಬೇಕಿದೆ. Ajay Kumar, crime bureau, Guarantee News, Bengaluru.
Brand ಬೆಂಗಳೂರಿನಲ್ಲಿ ಮತ್ತಷ್ಟು ಅಪ್ಡೇಟ್ಸ್ ಕೊಡೋದು ಬಾಕಿ ಇದೆ. After a short break, take a break.
ರುಚಿಕರವಾದ ಚಿಕನ್ ಮಸಾಲಾಗೆ ಬಳಸಿ ಹದಿನೆಂಟು ಬಗೆಯ ಮಸಾಲಾ ಪದಾರ್ಥ.
ನಿಮ್ಮ ನೆಚ್ಚಿನ Guarantee News ಈಗ ಎಲ್ಲ ಡಿಟಿಎಚ್ ಹಾಗೂ ಕೇಬಲ್ ನೆಟ್ವರ್ಕ್ಗಳಲ್ಲಿ ಲಭ್ಯ. Airtel nine eight seven, Tata Play one six six five, Hathway two two five, Metro Cast three eight eight nine eight, U Digital one six zero, T C C L three eight, V four Digital six two three, Next Digital eight nine two, Next Hits five two, Malnad Digital four five, G T P L one six.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.
ನಿಮ್ಮ ನೆಚ್ಚಿನ Guarantee News ಈಗ ಎಲ್ಲ ಡಿಟಿಎಚ್ ಹಾಗೂ ಕೇಬಲ್ ನೆಟ್ವರ್ಕ್ಗಳಲ್ಲಿ ಲಭ್ಯ. Airtel nine eight seven, Tata Play one six six five, Hathway two two five, Metro Cast three eight eight nine eight, U Digital one six zero, T C C L three eight, V four Digital six two three, Next Digital.
Welcome back to brand Bengaluru. Renukaswamy ಕೊಲೆ ಪ್ರಕರಣದಲ್ಲಿ ಸೆರೆವಾಸ ಅನುಭವಿಸುತ್ತಿರೋ ದರ್ಶನ್ ಮತ್ತೆ ಖ್ಯಾತೆ ತೆಗೆದಿದ್ದಾರೆ. ಎಂದು ನ್ಯಾಯಾಧೀಶರ ಮುಂದೆ ವಿಚಾರಣೆಗೆ ಹಾಜರಾಗಿದ್ದ ದರ್ಶನ್, ನನಗೆ ಚಳಿಯಾಗ್ತಿದೆ, ನಿದ್ದೆ ಬರ್ತಿಲ್ಲ, ಕೋರ್ಟ್ ಆದೇಶವಿದ್ರೂ ಬೆಡ್ಶೀಟ್ ನೀಡಿಲ್ಲ ಅಂತ ಅಳಲನ್ನ ತೋಡ್ಕೊಂಡಿದ್ದಾರೆ. ಆ ಕುರಿತ ಸ್ಟೋರಿ ಇಲ್ಲಿದೆ.
ಚಳಿ ತಡೆಯೋಕೆ ಆಗದೆ ನಿದ್ದೆ ಬರ್ತಿಲ್ಲ ಸ್ವಾಮಿ.
ಬೆಡ್ಶೀಟ್ ಕೊಡಿಸುವಂತೆ ಡೆವಿಲ್ ರಿಕ್ವೆಸ್ಟ್. ನ್ಯಾಯಾಧೀಶರ ಮುಂದೆ ದಚ್ಚು, ಮತ್ತೆ ಕಂಪ್ಲೇಂಟ್.
ಚಳಿ ಚಳಿ ತಾಳೆನು ಈ ಚಳಿಯ, ಆಹಾ ಆಹಾ.
ರೇಣುಕಾಸ್ವಾಮಿ ಕೊಲೆ ಕೇಸ್ನಲ್ಲಿ ಜೈಲುವಾಸ ಅನುಭವಿಸ್ತಿರೋ ದರ್ಶನ್ಗೆ ಚಳಿ ಸಮಸ್ಯೆ ಕಾಡ್ತಿದೆಯಂತೆ. ಹೀಗಾಗಿ ನನಗೆ ಜೈಲಲ್ಲಿ ಚಳಿ ಹೆಚ್ಚಾಗಿದೆ, ರಾತ್ರಿ ಇಡೀ ನಿದ್ದೆನೇ ಬರ್ತಿಲ್ಲ, ಕೋರ್ಟ್ ಆದೇಶ ಇದ್ರೂ ಬೆಡ್ಶೀಟ್ ನೀಡಿಲ್ಲ ಅಂತ ಅಳಲು ತೋಡಿಕೊಂಡಿದ್ದಾರೆ. ಇಂದು ವಿಚಾರಣೆ ಹಿನ್ನೆಲೆಯಲ್ಲಿ ಜೈಲಿನಲ್ಲಿರೋ ದರ್ಶನ್ ಸೇರಿದಂತೆ ಆರು ಆರೋಪಿಗಳನ್ನ ವಿಡಿಯೋ ಕಾನ್ಫರೆನ್ಸ್ ಮೂಲಕ ಹಾಗೂ ಉಳಿದ ಆರೋಪಿಗಳನ್ನ ನೇರವಾಗಿ ನ್ಯಾಯಾಧೀಶರ ಮುಂದೆ ಹಾಜರುಪಡಿಸಲಾಗಿತ್ತು. ಈ ವೇಳೆ ಹಾಜರಾತಿ ತೆಗೆದುಕೊಂಡ ಬಳಿಕ ನ್ಯಾಯಾಧೀಶರ ಬಳಿ ಮಾತನಾಡಲು ಮನವಿ ಮಾಡಿದ ದರ್ಶನ್ ಈ ಬಾರಿಯೂ ಜೈಲು ಅಧಿಕಾರಿಗಳ ಮೇಲೆ ಸಾಲು ಸಾಲು ಆರೋಪ ಮಾಡಿದ್ದಾರೆ. ಈ ವೇಳೆ ಜೈಲು ಅಧಿಕಾರಿಗಳನ್ನ ಪ್ರಶ್ನೆ ಮಾಡಿದ ನ್ಯಾಯಾಧೀಶರು ಕೋರ್ಟ್ ಆದೇಶ ಇದ್ರೂ ಯಾಕೆ ಬೆಡ್ಶೀಟ್ ನೀಡಿಲ್ಲ ಅಂತ ತರಾಟೆಗೆ ತೆಗೆದುಕೊಂಡಿದ್ದು, ಬೆಡ್ಶೀಟ್ ನೀಡುವಂತೆ ಅಧಿಕಾರಿಗಳಿಗೆ ಸೂಚಿಸಿದ್ದಾರೆ. ಮತ್ತೊಂದೆಡೆ ಪ್ರಾಸಿಕ್ಯೂಷನ್ ಸಲ್ಲಿಸಿದ್ದ ಸಿಆರ್ಪಿಸಿ ಟೂ ನೈಂಟಿ ಫೋರ್ ಅಡಿ ಅರ್ಜಿ ಸಂಬಂಧ ಪವಿತ್ರ ಗೌಡ ಪರ ವಕೀಲರು ಆಕ್ಷೇಪಣೆ ವ್ಯಕ್ತಪಡಿಸಿದ್ದು, ಮುಂದಿನ ವಿಚಾರಣೆಯನ್ನ ಡಿಸೆಂಬರ್ ಮೂರಕ್ಕೆ ಮುಂದೂಡಿ ಸೆಷನ್ಸ್ ಕೋರ್ಟ್ ನ್ಯಾಯಾಧೀಶರು ಆದೇಶಿಸಿದ್ದಾರೆ. S K Manjunath, crime bureau, Guarantee News.
ಜೈಲಿನಲ್ಲಿ ಕೈದಿಗಳಿಗೆ ರಾಜಾತಿಥ್ಯ ವಿಡಿಯೋ ವೈರಲ್ ಪ್ರಕರಣದಲ್ಲಿ ನಟ ದರ್ಶನ್ ಪತ್ನಿ ವಿಜಯಲಕ್ಷ್ಮಿಯ ಹೆಸರು ತಳಕು ಹಾಕಿಕೊಳ್ತಿದೆ. ಎರಡನೇ ಬಾರಿ ಪೊಲೀಸರ ವಿಚಾರಣೆ ಎದುರಿಸಿರುವ ಧನ್ವೀರ್ ವಿಜಯಲಕ್ಷ್ಮಿ ಹೆಸರು ಬಾಯ್ಬಿಟ್ಟಿದ್ದಾರೆ. ಲಾಯರ್ನಿಂದ ನನಗೆ ವಿಡಿಯೋ ಬಂದಿತ್ತು, ಆಗ ನಾನು ವಿಜಯಲಕ್ಷ್ಮಿಗೆ ಕಳಿಸಿದ್ದೆ ಅಂತ ಹೇಳಿಕೆ ನೀಡಿದ್ದಾರೆ. ಅಲ್ಲದೆ ನಾನು ವಿಡಿಯೋವನ್ನ ವೈರಲ್ ಮಾಡಿಲ್ಲ, ಅದು ಹೇಗಾಯ್ತೋ ನನಗೆ ಗೊತ್ತಿಲ್ಲ ಅಂದಿದ್ದಾರಂತೆ. ಇಷ್ಟೇ ಅಲ್ಲದೆ ವಿಡಿಯೋ ಅಪ್ಲೋಡ್ ಮಾಡಿದ ಅಕೌಂಟ್ಗಳ ಪತ್ತೆಗೆ ಖಾಕಿ ಮುಂದಾಗಿದೆಯಂತೆ. ಇನ್ನು ಮೆಟಾಗೆ ಈಗಾಗಲೇ ರಾಜಾತಿಥ್ಯದ ವಿಡಿಯೋ ಅಟ್ಯಾಚ್ ಮಾಡಿ ಪತ್ರ ಬರೆದಿರೋ ಪರಪ್ಪನ ಅಗ್ರಹಾರ ಪೊಲೀಸರು ಎಷ್ಟು ಅಕೌಂಟ್ಗಳಿಂದ ಪೋಸ್ಟ್ ಆಗಿದೆ ಅನ್ನೋ ಡಾಟಾ ಕೇಳ್ತಿದ್ದಾರಂತೆ. ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ನಡೆದ ಕಾಲ್ತುಳಿತ ಪ್ರಕರಣ ಕೊನೆಗೂ ಚಾರ್ಜ್ ಶೀಟ್ ಹಂತಕ್ಕೆ ಬಂದು ನಿಂತಿದೆ. ಎಷ್ಟು ದಿನಗಳಿಂದ ಈ ಪ್ರಕರಣಕ್ಕೆ ಯಾರು ಹೊಣೆ ಅಂತ ಸಾಕಷ್ಟು ಚರ್ಚೆಗಳು ನಡೀತಿತ್ತು. ಆದರೆ ಇದೀಗ ಅದೆಲ್ಲವೂ ಕ್ಲೈಮ್ಯಾಕ್ಸ್ ಹಂತಕ್ಕೆ ಬಂದು ನಿಂತಿದೆ.
ಕಾಲ್ತುಳಿತಕ್ಕೆ ಆರ್ಸಿಬಿ, ಡಿಎನ್ಎ, ಕೆಎಸ್ಸಿಎ ನೇರ ಹೊಣೆ. ಕೊನೆಗೂ ಚಾರ್ಜ್ ಶೀಟ್ ರೆಡಿ ಮಾಡಿದ ಸಿಐಡಿ. ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ ಕಾಲ್ತುಳಿತಕ್ಕೆ ಹನ್ನೊಂದು ಜನರ ಸಾವು ಪ್ರಕರಣದ ತನಿಖೆಯ ವೇಳೆ ಆರ್ಸಿಬಿ, ಡಿಎನ್ಎ, ಕೆಎಸ್ಸಿಎ ವಿರುದ್ಧ ಹಲವು ಸಾಕ್ಷ್ಯಗಳು ಪತ್ತೆಯಾಗಿದ್ದು, ಚಾರ್ಜ್ ಶೀಟ್ ಸಲ್ಲಿಕೆಗೆ ಹೈಕೋರ್ಟ್ನಿಂದ ಗ್ರೀನ್ ಸಿಗ್ನಲ್ ಸಿಕ್ಕಿದೆ.
ಎರಡ್ ಸಾವಿರದ ಇನ್ನೂರಕ್ಕೂ ಅಧಿಕ ಪುಟಗಳ ಚಾರ್ಜ್ ಶೀಟ್ ರೆಡಿ ಮಾಡಿರೋ ಸಿಐಡಿ ಅಧಿಕಾರಿಗಳು ಒಂದಷ್ಟು ಅಂಶಗಳ ಉಲ್ಲೇಖ ಮಾಡಿದ್ದಾರೆ. ಸರಿಯಾದ ಪ್ಲಾನ್ ಇಲ್ಲದೆ ಕಾರ್ಯಕ್ರಮ ಆಯೋಜನೆ, ಆರ್ಸಿಬಿ ಟಿಕೆಟ್ ಬಗ್ಗೆ ಗೊಂದಲ ಹುಟ್ಟಿಸಿದ್ದು, ಡಿಎನ್ಎ ಕಡೆಯಿಂದ ಯಾವುದೇ ಸೆಕ್ಯೂರಿಟಿ ಪ್ಲಾನ್ ಇರದೆ ಇರೋದು, ಪೊಲೀಸರ ಜೊತೆ ಕೂಡ ಸರಿಯಾದ ಮಾತುಕತೆ ನಡೆಸದೆ ಕಾರ್ಯಕ್ರಮ ಆಯೋಜನೆ ಮಾಡಿದ್ದೇ ಈ ದುರಂತಕ್ಕೆ ಕಾರಣ ಅಂತ ಉಲ್ಲೇಖಿಸಿದ್ದಾರೆ. ತನಿಖೆ ವೇಳೆ ಪತ್ತೆಯಾಗಿರುವ ಅಂಶಗಳನ್ನ ಪರಿಗಣಿಸಿ ಚಾರ್ಜ್ ಶೀಟ್ ರೆಡಿ ಮಾಡಿರೋ ಸಿಐಡಿ ಮೂರು ಸಂಸ್ಥೆಗಳನ್ನ ನೇರವಾಗಿ ಹೊಣೆಯಾಗಿಸಿದೆ. ಒಟ್ನಲ್ಲಿ ಆ ಹನ್ನೊಂದು ಜನರ ಪ್ರಾಣ ಮತ್ತೆ ತರೋದಕ್ಕಂತೂ ಸಾಧ್ಯವಿಲ್ಲ. ಆದ್ರೆ ನ್ಯಾಯಾಲಯದಲ್ಲಾದ್ರೂ ಆ ಸಾವುಗಳಿಗೆ ನ್ಯಾಯ ಸಿಗಲಿ ಅನ್ನೋದೇ ನಮ್ಮ ಆಶಯ. Ajay Kumar, crime bureau, Guarantee News.
ಬೆಂಗಳೂರಿನ ಮಂದಿ ಫ್ರೀ ಆದ್ರೆ ಸಾಕು ಮಾಲ್ ಅಂತ ಸುತ್ತಾಡೋಕೆ ತುದಿಗಾಲಲ್ಲಿ ರೆಡಿ ಇರ್ತಾರೆ. ಅದೇ ತರ ಇಂದು ಕೂಡ ನಗರದ ಪ್ರತಿಷ್ಠಿತ ಮಾಲ್ ಒಂದನ್ನ ಸುತ್ತಲೂ ಬಂದವರಿಗೆ ಜಿಬಿಎ ಶಾಕ್ ನೀಡಿತ್ತು. ತೆರಿಗೆ ಪಾವತಿ ಮಾಡದ ಕಳ್ಳಾಟ ನಡೆಸ್ತಿದ್ದಂತಹ ಆ ಮಾಲ್ಗೆ ಬೀಗ ಜಡಿದು ಬಿಸಿ ಮುಟ್ಟಿಸಿತ್ತು. ಹಾಗಾದ್ರೆ ಆ ಮಾಲ್ ಯಾವುದು, ಎಷ್ಟು ತೆರಿಗೆ ಬಾಕಿ ಇದೆ ಅಂತೀರಾ? ಇಲ್ಲಿದೆ ಕಂಪ್ಲೀಟ್ ಡೀಟೇಲ್ಸ್.
ಮಂತ್ರಿ ಮಾಲ್ಗೆ ಮತ್ತೆ ಬೀಗ, ಮೂವತ್ತು ಕೋಟಿ ತೆರಿಗೆ ಹಣ ಬಾಕಿ. ಬೀಗ ಜಡಿದು ಬಿಸಿ ಮುಟ್ಟಿಸಿದ ಜಿಬಿಎ. ನಗರದ ಒಂದಿಷ್ಟು ಕಟ್ಟಡಗಳು ಜಿಬಿಎ ಜೊತೆ ಕಣ್ಣಾಮುಚ್ಚಾಲೆ ಆಟ ಆಡ್ತಿದೆ. ಆಸ್ತಿ ತೆರಿಗೆ ಪಾವತಿ ಮಾಡದೆ ಕಳ್ಳಾಟ ನಡೆಸ್ತಿದೆ. ಅಂತಹ ಕಟ್ಟಡಗಳಲ್ಲಿ ಕೋಟಿ ಕೋಟಿ ಆಸ್ತಿ ತೆರಿಗೆ ಬಾಕಿ ಇರಿಸಿಕೊಂಡು ಮುಂಚೂಣಿಯಲ್ಲಿರುವ ಮಂತ್ರಿ ಮಾಲ್ ಪದೇ ಪದೇ ಹೇಳಿದ್ರೂ ತೆರಿಗೆ ಪಾವತಿ ಮಾಡದೆ ಅಧಿಕಾರಿಗಳ ಕಣ್ಣಿಗೆ ಮಣ್ಣೆರಚುವ ಕೆಲಸ ಮಾಡ್ತಿತ್ತು. ಹೀಗಾಗಿ ಜಿಬಿಎ ಅಧಿಕಾರಿಗಳು ಬೀಗ ಜಡಿದು ಮಂತ್ರಿ ಮಾಲ್ ಕಳ್ಳಾಟಕ್ಕೆ ಬ್ರೇಕ್ ಹಾಕಿದ್ದಾರೆ. ಬೆಂಗಳೂರಿನ ಮಲ್ಲೇಶ್ವರದಲ್ಲಿರುವ ಮಂತ್ರಿ ಮಾಲ್ಗೆ ಇದೇನು ಹೊಸ್ತಲ್ಲ. ಕಳೆದ ಎರಡ್ಮೂರು ತಿಂಗಳ ಹಿಂದೆಯೂ ಕೂಡ ಆಸ್ತಿ ತೆರಿಗೆ ಪಾವತಿ ಮಾಡದ ಹಿನ್ನೆಲೆಯಲ್ಲಿ ಜಿಬಿಎ ಅಧಿಕಾರಿಗಳು ಮಾಲ್ಗೆ ಬೀಗ ಜಡಿದು ಎಚ್ಚರಿಕೆ ನೀಡಿದ್ರು. ಆದರೂ ಎಚ್ಚೆತ್ತುಕೊಳ್ಳದ ಮಾಲ್ ತನ್ನ ಹಳೆ ಚಾಳಿ ಮುಂದುವರೆಸಿದ್ದು ಬರೋಬ್ಬರಿ ಮೂವತ್ತು ಕೋಟಿ ಬಾಕಿ ಉಳಿಸಿಕೊಂಡಿತ್ತು. ಹೀಗಾಗಿ ಮತ್ತೆ ಬೀಗ ಬಿದ್ದಿದೆ.
ತರ್ಟಿ ಕ್ರೋರ್ಸ್ ಮೇಲೆ ಅರಿಯರ್ಸ್ ಇದೆ ಅದು.
ಅವ್ರಿಗೆ ನೋಟಿಸ್ ಕೊಟ್ಟ ಮೇಲೆ ಕೂಡ ಅವ್ರು ಏನೂ ಕಟ್ಟಿಲ್ಲ, ರೆಸ್ಪಾಂಡ್ ಮಾಡಿಲ್ಲ. ಸೊ ಅದಕ್ಕೆ ಅದಕ್ಕೆ ಅವ್ರು ಕ್ಲೋಸ್ ಮಾಡೋಕ್ಕೆ ಆರ್ಡರ್ ಮಾಡಿದ್ದಾರೆ. ಈಗ ಮಾರ್ನಿಂಗ್ ಮಾಡಿದ್ದಾರೆ. Not only for Mantri mall, ನಮ್ಮಲ್ಲಿ ಎಲ್ಲೆಲ್ಲಿ ಯಾರು ಡಿಫಾಲ್ಟರ್ಸ್ ಇದ್ದಾರೆ ಅದೆಲ್ಲ ಕೂಡ more than five lakhs, ten lakhs ಏನಿರ್ತದೆ ಎಲ್ಲ ಐಡೆಂಟಿಫೈ ಆಗಿದೆ. ನಮ್ಮದು ರೆವೆನ್ಯೂ ಆಫೀಸರ್ಸ್ ಅದಕ್ಕೆಲ್ಲ ಕೂಡ ಬೀಗ ಹಾಕೋದಕ್ಕೆ ಕೆಲಸ ತೊಗೊಂಡಿದ್ದಾರೆ.
ಇನ್ನು ಬೆಳಿಗ್ಗೆಯೇ ಮಂತ್ರಿ ಮಾಲ್ಗೆ ಸಾಕಷ್ಟು ಜನರು ಬಂದಿದ್ದು ನಿರಾಸೆಗೊಂಡ್ರೆ ಅತ್ತ ಕೆಲಸಕ್ಕೆ ಬಂದಿದ್ದ ಸಿಬ್ಬಂದಿಗೆ ಶಾಕ್ ಆಗಿದೆ. ಅಲ್ಲದೆ ಮಂತ್ರಿ ಮಾಲ್ ಆಸ್ತಿ ತೆರಿಗೆ ಪಾವತಿ ಮಾಡದೇ ಇರೋದಕ್ಕೆ ಸಾರ್ವಜನಿಕರು ಟೀಕೆ ವ್ಯಕ್ತಪಡಿಸಿದ್ದಾರೆ.
ಅಂದರೆ ನಾವು ಇಲ್ಲೇ ಇರೋದು ಮಲ್ಲೇಶ್ವರಂ ಏಯ್ತ್ ಕ್ರಾಸಲ್ಲಿ, ಅಲ್ಲಿಂದನೇ ಬರ್ತಿದ್ದೀವಿ. ಇಲ್ಲೇ ಫೋರ್ ಇಯರ್ ವರ್ಕ್ ಮಾಡ್ತಾ ಇದ್ದೀವಿ. ಈ ಥರ ಕ್ಲೋಸ್ ಆಗಿರೋದಕ್ಕೆ ನಮಗೆ ತುಂಬ ಬೇಜಾರಾಗ್ತಾ ಇದೆ.
ಒಟ್ನಲ್ಲಿ ಜಿಬಿಎ ಮಂತ್ರಿ ಮಾಲ್ಗೆ ಬೀಗ ಜಡಿದಿದೆ. ತೆರಿಗೆ ಹಣ ಕಟ್ಟುವಂತೆ ಎಚ್ಚರಿಕೆ ನೀಡಿದ್ದು ಮಂತ್ರಿ ಮಾಲ್ ಬಾಕಿ ಇರುವ ಕೋಟಿಗಟ್ಟಲೆ ಹಣವನ್ನ ಪಾವತಿ ಮಾಡುತ್ತಾ ಇಲ್ಲ ಮತ್ತಷ್ಟು ದಿನ ಕಳ್ಳಾಟ ನಡೆಸುತ್ತಾ ಅನ್ನೋದನ್ನ ಕಾದು ನೋಡಬೇಕಿದೆ. Charan Moodbidri, Metro Bureau, Guarantee News.
ಪೋಷಕರೇ, ಈ ಸುದ್ದಿನ ಮಿಸ್ ಮಾಡದೆ ನೋಡಿ. ನಿಮ್ಮ ಮಕ್ಕಳು ಇದೇ ರೀತಿ ಬಿಹೇವ್ ಮಾಡ್ತಿದ್ರೆ ಅದು ಡೇಂಜರ್ನ ಸಂಕೇತ. ವೈದ್ಯರ ಬಳಿ ಕೂಡಲೇ ಕರ್ತ್ಕೊಂಡು ಹೋಗಿ. ಅರೆ, ಏನಿದು ಮಕ್ಕಳ ಬಗ್ಗೆ ಹೀಗೆಲ್ಲ ಅಂತಿದ್ದಾರೆ ಅಂತೀರಾ? ಈ ಸ್ಟೋರಿ ನೋಡಿ.
ಆ ಒಂದು ಬಿಹೇವಿಯರ್ ಮಕ್ಕಳ ಪ್ರಾಣಕ್ಕೆ ಡೇಂಜರ್. ಸಿಲಿಕಾನ್ ಸಿಟಿಯಲ್ಲಿ ರಿಪೋರ್ಟ್ ಆಯಿತು ರೇರ್ ಡಿಸೀಸ್. ಸಿಲಿಕಾನ್ ಸಿಟಿ ಬೆಂಗಳೂರಿನಲ್ಲಿ ರೇರ್ ಡಿಸೀಸ್ ಒಂದು ಪತ್ತೆಯಾಗಿದೆ. ಎಂಟು ವರ್ಷದ ಮಗುವಿನ ಹೊಟ್ಟೆಯಲ್ಲಿ ಮೂರು ಕೆಜಿ ಮೂರು ಪಾಯಿಂಟ್ ಐದು ಸೆಂಟಿಮೀಟರ್ ಉದ್ದದ ಕೂದಲು ಪತ್ತೆಯಾಗಿದೆ. ಮಗುವಿನ ಹೊಟ್ಟೆಯಲ್ಲಿ ಕೂದಲು ನೋಡಿ ವೈದ್ಯರೇ ಶಾಕ್ ಆಗಿದ್ದಾರೆ. ಪೋಷಕರಿಗೆ ಆಘಾತವಾಗಿದೆ. ಈ ಮಗುವಿನಲ್ಲಿ ಟ್ರೈಕೋಬೀಸರ್ ಎನ್ನುವ ಕಾಯಿಲೆ ಕಂಡುಬಂದಿದೆ. ಮಗು ಸತತ ಏಳು ವರ್ಷಗಳ ಕಾಲ ತನ್ನ ಕೂದಲು ತಾನೇ ತಿಂದಿದ್ದು ಹೊಟ್ಟೆಯಲ್ಲಿ ಕೂದಲ ರಾಶಿಯೇ ಸೇರಿಕೊಂಡಿದೆ. ತಿಂದ ಕೂದಲು ಜೀರ್ಣವಾಗದೆ ಹೊಟ್ಟೆಯಲ್ಲಿ ಗುಂಡಾಗಿ ಸೇರಿ ಕೂದಲಿನ ಗಡ್ಡೆ ಆಗಿದೆ. ಇದರಿಂದ ಹೊಟ್ಟೆ ನೋವು, ವಾಕರಿಕೆ, ಉಬ್ಬುವುದು ಈ ರೀತಿಯ ಸಮಸ್ಯೆಗಳಿಂದ ಮಗು ಬಳಲಿದ್ದು ತಕ್ಷಣ ಆಸ್ಪತ್ರೆಗೆ ದಾಖಲಿಸಿದಾಗ ಪೋಷಕರಿಗೆ ಶಾಕ್ ಆದಿತ್ತು. ವೈದ್ಯರು ಸಮಸ್ಯೆ ಅರಿತು ಶಸ್ತ್ರಚಿಕಿತ್ಸೆ ನಡೆಸಿ ಯಶಸ್ವಿಯಾಗಿ ಕೂದಲು ಹೊರತೆಗೆದಿದ್ದಾರೆ. ಇದೀಗ ಮಗುವಿನ ಆರೋಗ್ಯದಲ್ಲಿ ಚೇತರಿಕೆ ಕಂಡುಬಂದಿದೆ.
ಈ ಮಗು ನಮ್ಮಲ್ಲಿ ಬಂದಾಗ ಏನಾಗಿತ್ತು ಅಂದರೆ ಹೊಟ್ಟೆಲಿ ಮಾಸ್ ಥರ ಸಿಕ್ಕಿತ್ತು.
ಎಂಡೋಸ್ಕೋಪಿ ಮಾಡಿದಾಗ ಅದರಲ್ಲಿ ಕೂದಲಿರೋದು ಕಂಡು ಬಂತು. ಆಮೇಲೆ ಸಿ ಟಿ ಮಾಡಿದ್ವಿ, ಅದರಲ್ಲಿ ಕೂದಲು ಬಂತು. ಇದು ಯಾಕೆ ಇದು ಇಂಪಾರ್ಟೆಂಟ್ ಅಂತ ಹೇಳ್ತಾ ಇದೀವಿ ಅಂದರೆ, ಈ ಕಾಯಿಲೆ ನಾವು ನೋಡೋದು ಇಪ್ಪತ್ತು ವರ್ಷದಿಂದ ನಲ್ವತ್ತು ವರ್ಷದ ವಯೋಮಾನದಲ್ಲಿ ನಾವು ನೋಡ್ತೀವಿ. ಬಟ್ ನಾವು ನೋಟಿಸ್ ಮಾಡಿರೋದು ಇದು ಎಂಟು ವರ್ಷ ಮಗುದಲ್ಲಿ. ಇದು after twenty years very common, ಅಂದರೆ ಅದನ್ನು ವೆರಿ ರೇರ್. ಈಗ ಇಂಡಿಯಾದಲ್ಲಿ ಅಪ್ರಾಕ್ಸಿಮೇಟ್ಲಿ ಒಂದು sixty to hundred case report ಆಗಿದೆ. ಬಟ್ ಇಂಡಿಯಾದಲ್ಲಿ ಅಥವಾ ಅಕ್ರಾಸ್ ವರ್ಲ್ಡಲ್ಲಿ ಎಂಟು ಇಯರ್ ಮಕ್ಕಳಲ್ಲಿ ಈ ಥರ ಕಾಯಿಲೆ ರಿಪೋರ್ಟ್ ಆಗೇ ಇಲ್ಲ.
ಒಟ್ನಲ್ಲಿ ಮಗುವಿನ ಆಪರೇಷನ್ ಸಕ್ಸಸ್ ಆಗಿದ್ದು, ವಿಶೇಷ ಆಪರೇಷನ್ ಮಾಡಿರುವ ವೈದ್ಯರ ತಂಡಕ್ಕೆ ಮೆಚ್ಚುಗೆ ವ್ಯಕ್ತವಾಗಿದೆ. Charan Moodbidri, Metro Bureau, Guarantee News.
Kothalavadi ಈ ಸಿನಿಮಾ ಶುರುವಾದಾಗಿನಿಂದಲೂ ಒಂದಲ್ಲ ಒಂದು ವಿಚಾರಕ್ಕೆ ಸುದ್ದಿ ಆಗ್ತಲೇ ಇದೆ. ಚಿತ್ರ ಬಿಡುಗಡೆ ಆಗಿದ್ದು ಆಯ್ತು, ಎಲ್ಲ ಮುಗ್ದು ಹೋಯ್ತು. ಆದ್ರೆ ಇದೀಗ ಮತ್ತೆ ಈ ಸಿನಿಮಾ ವಿಚಾರಗಳು ಸದ್ದು ಮಾಡ್ತಿದ್ದು, ಪೊಲೀಸ್ ಠಾಣಾ ಮೆಟ್ಟಿಲು ಸಹ ಏರಿದೆ. ಹಾಗಾದ್ರೆ ಇವಾಗ ಯಾವ ವಿಚಾರಕ್ಕೆ ಸುದ್ದಿ ಆಗ್ತದೆ ಅಂತಿದ್ದೀರಾ? ಇಲ್ಲಿದೆ ಆ ಕುರಿತ ಕಂಪ್ಲೀಟ್ ಡೀಟೇಲ್ಸ್.
ಬಡತನ ಅಡ್ಡ ಅಂತ ಅಡ್ಡದಾರಿ ಹಿಡಿಯೋ ತಪ್ಪು ಮೌನ. ನಿಮ್ಗಿದು ಅಡ್ಡದಾರಿ, ನಮಗ ಅನ್ನದ್ದಾರಿ.
ಕೊತ್ತಲವಾಡಿ ನಿರ್ಮಾಪಕಿಯಿಂದ ಪೊಲೀಸ್ ಕಂಪ್ಲೇಂಟ್. ಪ್ರಮೋಷನ್ ಅಲ್ಲ, D promotion, producer tension. Rocking star Yash ತಾಯಿ ಹಾಗೂ ನಿರ್ಮಾಪಕಿ ಪುಷ್ಪ ಕೊತ್ತಲವಾಡಿ ಸಿನಿಮಾಗೆ ಸಂಬಂಧಪಟ್ಟಂತೆ ಹೈಗ್ರೌಂಡ್ಸ್ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಿಸಿದ್ದಾರೆ. ಸಿನಿಮಾ ಪ್ರಚಾರಕ್ಕಾಗಿ ಅರವತ್ನಾಲ್ಕು ಲಕ್ಷ ರೂಪಾಯಿ ಪಡೆದು ಚಿತ್ರವನ್ನ ಡಿಪ್ರಮೋಟ್ ಮಾಡಿ ಮತ್ತಷ್ಟು ಹಣಕ್ಕೆ ಬೇಡಿಕೆ ಇಟ್ಟಿದ್ದು ಅಲ್ಲದೆ ಧಮಕಿ ಹಾಕಿದ ಆರೋಪದ ಮೇಲೆ ಸಿನಿಮಾ ಪಿಆರ್ಒ ಹರೀಶ್ ಅರಸು ಸೇರಿದಂತೆ ಐವರ ವಿರುದ್ಧ ಎಫ್ಐಆರ್ ದಾಖಲಾಗಿದೆ. ಹರೀಶ್ ಅರಸು, ಮನು, ನಿತಿನ್, ಮಹೇಶ್ ಗುರು ಮತ್ತು ಸ್ವರ್ಣಲತಾ ಎಂಬುವವರ ಮೇಲೆ ಎಫ್ಐಆರ್ ದಾಖಲು ಮಾಡಿದ್ದಾರೆ.
ಹೇಳಿದ್ರಮ್ಮ?
ಅವರು ಇನ್ನ ಇಪ್ಪತ್ತೆಂಟು ಲಕ್ಷ ಕೊಡ್ಬೇಕು ಅಂತ ಕೇಳ್ತಾ ಇದಾರೆ. ಆಯ್ತು, ನೀವು ಲೆಕ್ಕ ಕೊಡಿ, ಏನೇನಕ್ ಮಾಡಿದೀರಾ ಅಂದ್ರೆ ಲೆಕ್ಕ ಕೇಳಂಗಿಲ್ವಂತೆ, ಲೆಕ್ಕ ಕೇಳ್ಬಾರ್ದು ನೀನು ಅಂತ ನಮ್ ಡೈರೆಕ್ಟರ್ಗೆ ಎದುರ್ಸೋದು.
ಹ್ಮ್. ಹ್ಮ್.
ಆಯ್ತು, ಏನ್ ಮಾಡಿದ್ಯಪ್ಪ ಇಷ್ಟು ದುಡ್ಡು, ಅರವತ್ನಾಲ್ಕು ಲಕ್ಷ ಚಿಲ್ರೆ.
ಹ್ಮ್.
ಅದಲ್ದೆ ಕಾರ್ತಿಕ್ ಹತ್ರ ಮೊನ್ನೆ ಅವ್ನ್ ಕೆ ಆರ್ ಜಿ ಕಾರ್ತಿಕ್ ಇದಾನಲ್ಲ, ಅದೇ ನಮ್ಮ ಡಿಸ್ಟ್ರಿಬ್ಯೂಟರ್ ಅಂತ ಕೊಟ್ನಲ್ಲ, ಅವನ ಅರ್ಧ ಸಿನಿಮಾಗಳು ಹಾಳ್ ಮಾಡ್ದ ಅವನು.
ಹೌದು ಹೌದು. ಹ್ಮ್.
ಅವನು ಅವನ ಹತ್ರ ಎರಡ್ ಲಕ್ಷ ಈಗ ಮೊನ್ನೆ ಲೆಕ್ಕ ಕೇಳಿದಾಗ ಎರಡ್ ಲಕ್ಷ ಅಲ್ಲಿಂದ ಇವನ್ ಇಸ್ಕೊಂಡಿದ್ದಾನೆ ಅಂತ, ಅದು ನೀನು ಕೊಟ್ಟಿಲ್ಲ ನಾನು. ಒಟ್ಟು ನಂದು ಅರವತ್ತ ನಾಲ್ಕು ಲಕ್ಷದ ಎಂಬತ್ ಸಾವಿರನ ನಾನು ಅಕೌಂಟ್ ಅಲ್ಲಿ ಕೊಟ್ಟಿದ್ದೀನಿ, ಕ್ಯಾಶ್ ಅಲ್ಲಿ ಒಂದ್ ಸ್ವಲ್ಪ ಕೊಟ್ಟಿದ್ದೀನಿ, ಅದನ್ನು ಮೆನ್ಷನ್ ಮಾಡಿದ್ದೀನಿ ಅಷ್ಟೇ.
ಅಂದ್ರೆ ಹಣ ಪಡೆದ ನಂತರ ಅವರು ಚಿತ್ರದ ಪ್ರಚಾರ ಮಾಡಿಲ್ಲ, ಬದಲಿಗೆ ಚಿತ್ರವನ್ನ ಡಿಪ್ರಮೋಟ್ ಮಾಡಿದ್ದಾರೆ ಅಂತ ಆರೋಪಿಸಿದ್ದಾರೆ. ಅಷ್ಟೇ ಅಲ್ಲದೆ ಇನ್ನು ಹೆಚ್ಚಿನ ಹಣ ನೀಡುವಂತೆ ಬೇಡಿಕೆ ಇಟ್ಟಿದ್ದು, ಹಣ ನೀಡದಿದ್ರೆ ಮನೆ ಬಳಿ ಬಂದು ಗಲಾಟೆ ಮಾಡುವುದಾಗಿ ಬೆದರಿಕೆ ಹಾಕಿದ್ದಾರೆ ಅಂತಲೂ ಕೂಡ ಪುಷ್ಪ ಉಲ್ಲೇಖಿಸಿದ್ದಾರೆ. ಇತ್ತೀಚೆಗೆ ತಮಗೆ ಬೆದರಿಕೆ ಕರೆಗಳು ಬರ್ತಾ ಇರೋದಾಗಿಯೂ ಕೂಡ ದೂರಿನಲ್ಲಿ ತಿಳಿಸಿದ್ದಾರೆ.
ಒಟ್ನಲ್ಲಿ ಒಂದಲ್ಲ ಒಂದು ವಿಚಾರಕ್ಕೆ ಸುದ್ದಿ ಆಗ್ತಲೇ ಇರುವ ಕೊತ್ತಲವಾಡಿ ಸಿನಿಮಾ ಸಾಕಷ್ಟು ರಂಪಾಟಕ್ಕೆ ಕಾರಣವಾಗ್ತಾ ಇದೆ. ಅದೇನೇ ಇದ್ರೂ ಕೂಡ ಮುಂದಿನ ದಿನಗಳಲ್ಲಿ ಈ ಎಲ್ಲ ವಿಚಾರಗಳಿಗೆ ಪೊಲೀಸರ ತನಿಖೆಯಿಂದಲೇ ಉತ್ತರ ಸಿಗಬೇಕಿದೆ. Ajay Kumar, crime bureau, Guarantee News.
ಇದಾಗಿತ್ತು ಈ ಹೊತ್ತಿನ ಬ್ರ್ಯಾಂಡ್ ಬೆಂಗಳೂರಿನ ಸುದ್ದಿಗಳು. ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ Guarantee News. ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.